ನೋಡಿ ಇವತ್ತಿನ ಸಾಂಬಾರು. ವರ್ಷ ಬಿಟ್ಟು ಬರೋದು. ನನ್ನ ತಂಗಿಯ ಪರಿಸ್ಥಿತಿ ಭಾರಿ ಒಂದು. ತಂಗಿ ಮಾಡಿದ ಚಿಪ್ಸ್ ಅಂತ ಇದು.
ಅಲ್ಲಪ್ಪ ಅಂಗಡಿ ಇದ್ದು
ಹೌದು ಹೇಳು ಮಾರೈತಿ, ಈ ಇದೆಲ್ಲ ನನ್ನ ತಂಗಿ ಮಾಡಿದದ್ದು. ತಿರುಪತಿಯ ಶ್ರೀನಿವಾಸ ದೇವರ ಪ್ರಸಾದ ಸಹ ಸಿಕ್ಕಿತು ನೋಡಿ ನಿಮಗೆ ಸಹ, ಎಲ್ಲರಿಗೆ ಸಹ ತೆಕೊಳ್ಳಿ. ಶಿವನಿದ್ದು ಕ್ರಮ ಎಲ್ಲ ನೋಡಿ. ಎಂತ ಇದು?
ಕುಂಕುಮ ನನಗೆ ಕೊಟ್ಟಾಗೆ ಕಾಣ್ತದೆ ಅಲ್ಲಿ.
Hi, good morning. ಇವತ್ತು ನಾವು Udupi ಗೆ ಹೊರಟಿದ್ದೇವೆ. ನಂದು ಒಂದು ಸರ್ತಿದು ಭಗವದ್ಗೀತೆ ಬರ್ದಾಯಿತು, ಹಾಗೆ ನಾನು ದೇವರಿಗೆ ಅಲ್ಲಿ ಅರ್ಪಿಸಿ ಮತ್ತು ಸಂಜೆ ಹೊತ್ತಿಗೆ ಬರ್ತಾ ಇದ್ದೇವೆ. ಸೊ ನೋಡುವ. ಕೆಸುವಿನ ಎಲೆ ದಂಟಿನ ಸಾಂಬಾರು ಮತ್ತು ಇದಕ್ಕೆ ಹಲಸಿನ ಬೀಜ ಹಾಕಿದ್ದು ನೋಡಿ. ಇದು ಕರಿಸೇವಿನ ದಂಟು. ಹೀಗೆ ಸಿಪ್ಪೆ ಎಲ್ಲ ತೆಗೆದು ಈ ಥರ ಮಾಡಿ ಇನ್ನು ಉಪ್ಪು ಮತ್ತು ಬೆಲ್ಲ ಹಾಕಿ ಬೇಯಿಸುವುದು. ನೋಡಿ ಇವತ್ತಿನ ಸಾಂಬಾರು. ವೃಂದನನ್ನು ಬಿಟ್ಟಿದ್ದೇನೆ, ಇಲ್ಲಿ ಬಂಟಿ ಇದ್ದಾನೆ. ನಾವೀಗ ಸವಣೂರಿಗೆ ತಲುಪಿದ್ದೇವೆ ಆಯ್ತಾ. ಇಲ್ಲಿ ನೋಡಿದರೆ ರೈಲ್ವೆ ಗೇಟ್ ಹಾಕಿದ್ದಾರೆ, ಈಗ ಹಾಕಿದಷ್ಟೇ ಅಂತ. ನಾವೊಂದು ಅರ್ಜೆಂಟಲ್ಲಿ ಹೊರಟ್ರೆ ಹಾಗೆ ಅಂತ ಯಾವಾಗ ಸಹ. ಸೊ ಇವತ್ತೊಂದು ಅನ್ಎಕ್ಸ್ಪೆಕ್ಟೆಡ್ Udupi ದು ಸವಾರಿ. ಶ್ರೀಕೃಷ್ಣ ದೇವರನ್ನೊಂದು ನೋಡುವ ಭಾಗ್ಯ ಬಂದಿದೆ ನಮಗೆ. ಅಲ್ಲಿ ವಿಡಿಯೋ ಎಲ್ಲ ಮಾಡಲಿಕ್ಕೆ ಬಿಡುವುದಿಲ್ಲ ಅಂತ. ಹಾಗೆ ಹೊರಗಣ ಹೊರಾಂಗಣ ನಾವು ರಥಬೀದಿಯಲ್ಲಿ ಎಲ್ಲ ಹೋದರೆ ಮಾಡ್ಬೋದು, ಬಟ್ ನಮಗೆ ಅಷ್ಟು ಟೈಮೇ ಇರುವುದಿಲ್ಲ ಅಲ್ಲಿ, ಮನೆಗೆ ರಿಟರ್ನ್ ಬರಬೇಕಲ್ಲ. ಹಾಗೆ ಎಲ್ಲಿ ಸಹ ನಮಗೆ ಒಂದು ಸ್ವಲ್ಪ ಕೂಡ ಮಳೆ ಸಿಗಲಿಲ್ಲ ಅಂತ, ಅದೊಂದು ಭಾರಿ ವಿಶೇಷ ಇವತ್ತು ಅಲ್ಲ. ಮಳೆ ಇಲ್ಲದೆ ಈಗ Udupi ಗೆ ಹತ್ರ ಹತ್ರ ಬಂದಿದ್ದೇವೆ ನಾವು.
ನಾವು Udupi ಕೃಷ್ಣ ಮಠಕ್ಕೆ ಹೋಗುವ ಮೊದಲು ನೋಡಿ, ಇದು ಗೀತಾ ಮಂದಿರದ ದ್ವಾರ. ಗೀತಾ ಮಂದಿರಕ್ಕೆ ಬಂದೆವು. ನನ್ನ ಹಸ್ಬೆಂಡ್ ಮತ್ತು ಮಗ ಕಾರ್ ಪಾರ್ಕ್ ಮಾಡಿ ಬರ್ತಾ ಇದ್ದಾರೆ. ಹಾಗೆ ಇದು ಗೀತಾ ಮಂದಿರದಲ್ಲಿ ನೋಡಿ, ಇಲ್ಲಿ ಗೋಪಾಲಕೃಷ್ಣ ದೇವರ ಮೂರ್ತಿ ಎಲ್ಲ ಉಂಟು. ಇಲ್ಲಿ ನಮ್ಮ ಭಗವದ್ಗೀತೆಯನ್ನು ನಾವು ಇಡಬೇಕು, ಅಂದರೆ ಅಲ್ಲಿ ಹೋಗಿ ಕೊಡಬೇಕು. ಬರೆದ ಪುಸ್ತಕವನ್ನು ಅಲ್ಲಿ ಕೊಟ್ಟರೆ ಅವರು ಸರ್ಟಿಫಿಕೇಟ್ ಪ್ರಿಂಟ್ ಮಾಡಿ ಸರ್ಟಿಫಿಕೇಟ್ನೊಟ್ಟಿಗೆ ಹೀಗೆ ಸಾಲಾಗಿ ಇಡ್ತಾರೆ. ಇಟ್ಟ ನಂತರ ಸ್ವಾಮಿಗಳು ಬರ್ತಾರೆ. ಬಂದ ನಂತರ ಇಲ್ಲಿ ಒಂದು ಪೂಜೆ ಎಲ್ಲ ಮಾಡ್ತಾರೆ. ಪೂಜೆ ಎಲ್ಲ ಆದ ನಂತರ ಪೂಜೆ ಆದ ನಂತರ ಉಂಟಲ್ಲ, ನಾವು ಕ್ಯೂ ಅಲ್ಲಿ ನಿಲ್ಲಬೇಕು. ಕ್ಯೂ ಅಲ್ಲಿ ನಿಂತು ಹೋಗಿ ಆದಮೇಲೆ ಇವರು ಮಂತ್ರಾಕ್ಷತೆ ಸಹಿತ ಈ ಪುಸ್ತಕ ಮತ್ತು ಸರ್ಟಿಫಿಕೇಟನ್ನು ನಮಗೆ ಕೊಟ್ಟು ಆಶೀರ್ವಾದ ಮಾಡ್ತಾರೆ. ನಾವು ಅಲ್ಲಿ ಹೋದ ಕೂಡಲೇ ಬುಕ್ ಕೊಟ್ಟು ಸರ್ಟಿಫಿಕೇಟ್ ಪ್ರಿಂಟ್ ಮಾಡಿಸಿ ಉಂಟಲ್ಲ, ಕ್ಯೂ ಅಲ್ಲಿ ನಿಲ್ಲಬೇಕಿಲ್ಲ, ಅದೇ ತುಂಬ ರಶ್ ಆಗ್ತದೆ, ಮತ್ತು ಬಾಕಿ ಆಗ್ತೇವೆ ನಾವು ಅಂತ. ಹಾಗೆ ನಮಗೆ ಆಶೀರ್ವಾದ ಮಾಡಿ ಕೊಡ್ತಾರೆ. ಮತ್ತು ಇದನ್ನು ಮನೆಗೆ ತಂದು ನಾವು ನಮ್ಮ ದೇವರ ಕೋಣೆಯಲ್ಲಿ ಇಟ್ಟರೆ ಆಯಿತು. ದಿವಸ ಆಗಲಿ ನಾವು ದೀಪ ಉರಿಸುವಾಗ ಅಥವಾ ಊದುಬತ್ತಿ ಹಚ್ಚುವಾಗ ಅಥವಾ ಆರತಿ ಮಾಡುವಾಗ ಒಂದು ಪ್ರಾರ್ಥನೆ ಮಾಡಿದರೆ ಆಯ್ತು ಅಷ್ಟೇ.
ನಾವು ಪುನಃ ಭೋಜನ ಶಾಲೆಯಲ್ಲಿ ಊಟ ಮಾಡಿದೆವು ಆಯ್ತಾ. ಶನಿವಾರ ದಿವಸ ಮುಖ್ಯ ಪ್ರಾಣ ದೇವರೆದುರು ಊಟ ಮಾಡೋದು ಭಾರಿ ಒಳ್ಳೆಯದಂತೆ. ಅದು ಸಹ ಇವತ್ತು ಸಹ ಸಿಕ್ಕಿತು ಒಂದು ಅವಕಾಶ. ಈಗ ನಾವು ತಂಗಿಯ ಮನೆಗೆ ಹೋಗ್ತಾ ಇದ್ದೇವೆ, ಎಷ್ಟು ನಾಲ್ಕು ವರ್ಷದ ಬಳಿಕ. ಹಾಯ್, ಇವತ್ತು ನಾವು ನೋಡಿ ತಂಗಿಯ ಮನೆಗೆ ಬಂದಿದ್ದೇವೆ, ನಾಲ್ಕು ವರ್ಷ ಬಿಟ್ಟು ಬರುದು. ನನ್ನ ತಂಗಿಯ ಪರಿಸ್ಥಿತಿ ಭಾರಿ ಒಂದು.
ಮುಖ ಇಲ್ಲ, ಗಮ ಇಲ್ಲ ನಂದು.
ಹಾಯ್ ಹೇಳು, ಗುರ್ತ ಸಿಗ್ತದಾ ನೋಡಿ, ಶಿವಾನಿದ್ದಾಳೆ.
ಹಾಯ್.
ನಾನು ಇಲ್ಲಿಗೆ ಬರಲಿಕ್ಕೆ ಪ್ಲ್ಯಾನ್ ಮಾಡುವಾಗ ಅವಳಿಗೆ ಡೆಂಗ್ಯೂ ಅಂತೆ, ಗೊತ್ತಾಗ್ಲಿಲ್ಲ ಅಂತೆ ಡೆಂಗ್ಯೂ ಬಂದಿದೆ ಅಂತ ಹೇಳಿ. ಮತ್ತೆ ಡೆಂಗ್ಯೂ ಬಂದು ಹೋಗಿ ಆಗಿದೆ, ಈಗ ಅದರದ್ದು ಪೋಸ್ಟ್ ಇದು ಅನುಭವಿಸ್ತಾ ಇದ್ದಾಳೆ. ಡೆಂಗ್ಯೂ ಅಲ್ಲಿ ಎಂತ ಇಚ್ಚಿಂಗ್, ಜೋರು ಇಚ್ಚಿಂಗ್ ಎಲ್ಲ ಸ್ಟಾರ್ಟ್ ಆಯ್ತಂತೆ.
ಇಚ್ಚಿಂಗ್.
ಸೊ ಇಚ್ಚಿಂಗ್ ಸ್ಟಾರ್ಟ್ ಆಗಿ ಬ್ಲಡ್ ಟೆಸ್ಟ್ ಮಾಡುವಾಗ ಪ್ಲೇಟ್ಲೆಟ್ಸ್ ಕೌಂಟ್ ಕಡಿಮೆ ಬಂದು ಡೆಂಗ್ಯೂ ಪಾಸಿಟಿವ್ ಅಂತ ಬಂದದ.
ಹ್ಮ್.
ಹಾಗೆ ಹಾಗೆ ಎಲ್ಲರೂ ಸಹ ಜಾಗ್ರತೆ ಮಾಡಬೇಕು. ಈಗ ನೋಡಿ ಮುಖ ಎಲ್ಲ ನನ್ನ ಹಾಗೆ ಆಗಿದೆ, ಸೇಮ್ ಟು ಸೇಮ್. ಇಲ್ಲಾಂದ್ರೆ ಇಷ್ಟು ದಪ್ಪ ಇತ್ತು ಮುಖ.
ಮುಖ ಎಲ್ಲ ಒಂಥರ ಆಗಿದೆ, ಮುಖ ತೋರಿಸ್ಲಿಕ್ಕೆ ಬೇಡ.
ಈಗ ಎಂತ ಜ್ವರ ಎಲ್ಲ ಇಲ್ವಾ? ಕಡಿಮೆ ಆಗಿದೆ ಜ್ವರ, ಕಡಿಮೆ ಆಗಿದೆ.
ಜ್ವರ ಇಲ್ಲ, ಅದೇ ಇಚ್ಚಿಂಗ್ ಮಾತ್ರ ಉಂಟು ತುಂಬ, ಕೈ ಮೈಯೆಲ್ಲ ಇಚ್ಚಿಂಗ್ ಇಡೀ ದಿನ.
ಹಾಗೆ ತಂಗಿಯನ್ನು ಈಗ ಹುಷಾರಿಲ್ಲದ ಸ್ಥಿತಿಯಲ್ಲಿ ನೋಡ್ತೇನೆ ಅಂತ ನಾನು ಎಣಿಸ್ಲೇ ಇಲ್ಲ. ಅವಳು ತುಂಬ ಆ್ಯಕ್ಟಿವ್, ಯಾವತ್ತೂ ಸಹ ಹಾಗೆಲ್ಲ ಜ್ವರ ಇವಳಿಗೆ ಸಹ ಅಷ್ಟೇ, ನನಗೆ ಸಹ ಅಷ್ಟೇ, ಹುಷಾರಿಲ್ಲದೆಂತ ಹಾಗೆಲ್ಲ ಆಗೋದು ಕಡಿಮೆ.
ಅದೇ ಡೆಂಗ್ಯೂ ಅಲ್ಲಿ ಎಲ್ರಿಗೂ ಜ್ವರ, ಮೈಕೈ ನೋವೆಲ್ಲ ಇರ್ತದೆ, ನಂಗೆ ಅದೆಲ್ಲ ಎಂತ ಇಲ್ಲ.
ಅಷ್ಟು ನಮಗಿಬ್ಬರಿಗೆ ಸಹ ಅಷ್ಟು ಇದು ಇಮ್ಯುನಿಟಿ ಜಾಸ್ತಿ.
ಜ್ವರ ಇತ್ತು ಒಂದೇ ಒಂದು ದಿನ ಎರಡು ದಿನ ಇತ್ತು ಅಷ್ಟೇ.
ಹ್ಮ್ ಜ್ವರ ಬಂದೆಲ್ಲ ಹೋಗಿ ಆಗಿದೆ ಅದರದ್ದು ಇದು ಈಗ ಮದ್ದು.
ಅದು ನೆಕ್ಸ್ಟ್ ಜ್ವರ ಬಂದು ಹೋದ್ಮೇಲೆ ಸ್ಟಾರ್ಟ್ ಆಗುದಂತೆ, ಎರಡು ದಿನ ಬಿಟ್ಟು ಎಲ್ಲ ಇದೆಲ್ಲ.
ಹೌದಾ? ಹ್ಮ್
ಮತ್ತೆ ತಲೆನೋವು, ಮೈಕೈ ನೋವು ತುಂಬ ಇರ್ತದೆ.
ಹ್ಮ್
ನನಗೆ ಅದೆಲ್ಲ ಎಂತ ಸಿಂಪ್ಟಮ್ ಇರಲಿಲ್ಲ.
ಹೌದಾ?
ನನಗೆ ತುರಿಸ್ತಾ ಉಂಟು ತುರಿಸ್ತಾ ಉಂಟು ಅಂತ ಹೇಳಿದ್ದಕ್ಕೆ ಡಾಕ್ಟ್ರ್ ಒಂದು ಬ್ಲಡ್ ಟೆಸ್ಟ್ ಮಾಡಿ ನೋಡಿ ಅದು ಯಾವುದಕ್ಕೆ ತುರಿಸುದು ಅಂತ ನೋಡುವ ಹೇಳಿದ್ರು.
ಹ್ಮ್ ಹ್ಮ್
ಹಾಗೆ ನೋಡುವಾಗ ಪ್ಲೇಟ್ಲೆಟ್ಸ್ ಎಲ್ಲ ಕಡಿಮೆ ಆಗಿದೆ.
ಪ್ರಸಾದ Udupi ದು ಎಷ್ಟಿತ್ತು?
ಸೆವೆನ್ ಸೆವೆಂಟಿ ಸಿಕ್ಸ್ ತೌಸಂಡ್ ಆಗಿದೆ. ತಾವು ಒನ್ ಲ್ಯಾಕ್ ಫೈವ್ ಎಷ್ಟು, ಒಂದೂವರೆ ಲಕ್ಷ ಇರಬೇಕು.
ಯಬ್ಬಾ, ಒನ್ ಲ್ಯಾಕ್ ಫಿಫ್ಟಿ ತೌಸಂಡ್.
ಹಾಂ, ಹಾಗೆ ಎಷ್ಟು ಅಂತ ಆಲೋಚನೆ ಮಾಡಿ.
One lakh.
ಅದರಲ್ಲಿ ಒನ್ ಪಾಯಿಂಟ್ ಫೈವ್ ಮತ್ತೆ ಫೋರ್ ಪಾಯಿಂಟ್ ಫೈವ್ ಹಾಗೆ ಹಾಕಿದ್ದಾರೆ, ಹಾಗೆ ಇರ್ಬೋದು.
ನಾವೆಲ್ಲ ದೊಡ್ಡ ಇಲ್ಲದಿದ್ರೆ ನಾವು ಇವಳನ್ನು ಅಂಗಡಿಯಲ್ಲಿ ನೋಡ್ಬೋದಿತ್ತು ಅಂತ. ಇವತ್ತು ನೋಡಿ ನಾನು ಇವಳನ್ನು ಹೀಗೆ ನೋಡಿದ್ದೇ ಇರಲಿಕ್ಕಿಲ್ಲ ಇಷ್ಟು ವರ್ಷದಲ್ಲಿ, ಅಷ್ಟು ಆ್ಯಕ್ಟಿವ್ ಆಗಿ ಎಲ್ಲ ಇದ್ಲು ಅಲ್ಲ. ಅಂಗ ಇಲ್ಲದ್ರೆ ಅಂಗಡಿಯಲ್ಲ, ಅಂಗಡಿ ಹಾಕಿದ್ಮೇಲೆ ನಾನು ಬಂದಿದ್ನ, ಒಮ್ಮೆ ಬಂದಿದ್ದಲ್ಲ.
ಒಮ್ಮೆ ಅಂಗಡಿಗೆ ಒಮ್ಮೆ ಬಂದದ್ದು.
ಹಾಂ, ಅಂಗಡಿಗೆ ಒಮ್ಮೆ ಒಂದು ಅದು ಓಲ್ಡ್ ಇದರಲ್ಲಿ ಇತ್ತು ವ್ಲಾಗಲ್ಲಿ, ಅಂಗಡಿದ್ದು ವೀಡಿಯೋ ಎಲ್ಲ ಮಾಡಿದ್ದು. ಒಂದು ವರ್ಷ ಬಂದಿದ್ದೆ ನಾನು, ಮತ್ತೆ ನನಗೆ ಸಹ ಈಚೆ ಬರಲಿಕ್ಕೆ ಆಗಲಿಲ್ಲ. ಮತ್ತು ಶಿವನಿಗೆ ನೋಡಿ ಗಮ್ಮತ್ತು ರಜೆ ಅಂತೆ, ಮಳೆಗೆ ರಜೆ ಅಂತೆ, ಪ್ರತಿ ದಿವಸ ಮೆಸೇಜ್ ಅಂತೆ, ಬೆಳಿಗ್ಗೆ ಎದ್ದಾಗ ಒಳ್ಳೆ ಖುಷಿಯೇ ಖುಷಿ ಅಲ್ಲ.
ಏಳು ಗಂಟೆಗೆ.
ಹಾಂ, ಏಳು ಗಂಟೆಗೆ ಮೆಸೇಜ್ ಬರ್ತದಾ?
ನಿನ್ ನಿನ್ನೆ ಸಂಜೆ ಬಂದಿದೆ, ಬೆಳಿಗ್ಗೆ ಎದ್ದು ಮೊಬೈಲ್ ನೋಡೋ ಕೆಲಸ ಬೇಡ ಅಂತ. ಇಲ್ಲದ್ರೆ ಎದ್ದು ಎದ್ದು ಮೊಬೈಲಲ್ಲಿ ಹುಡುಕುದು.
ಅದೇ ಇನ್ನು ಸಹ ಮಲಗಿ ಅಂತ, ಬೇಗ ಹೇಳುದು ಬೇಡ ಮಕ್ಕಳೇ, ಮಲಗಿ ಇನ್ನು ಸಹ ಅಂತ ಹೇಳಿ ನಿನ್ನೆ ಸಂಜೆ ಕಳಿಸಿದಾರಂತೆ.
ಸಂಜೆ ಕಳಿಸಿದ್ರೆ ಬೆಳಿಗ್ಗೆ ಮಲಗ್ಬೋದು, ಇಲ್ಲದಿದ್ರೆ ಬೆಳಿಗ್ಗೆ ಎದ್ದು ನೋಡುದು ಎಷ್ಟೊತ್ತಿಗೆ ಎಷ್ಟೊತ್ತಿಗೆ.
ಆ, ಅದೇ ಆಯ್ತು, ಐದು ಐದು ಗಂಟೆ ನಂತರ ನಿದ್ದೆ ಬರ್ಲಿಕ್ಕಿಲ್ಲ ಶಾಲೆಗೆ. ಇವತ್ತೊಂದು ಕಡಿಮೆ ಅಲ್ಲ ಮಳೆ, ಒಂದು ಆರಾಮದಲ್ಲಿ ಬರ್ಲಿಕ್ಕೆ ಆಯ್ತು ಮಾರೈತಿ.
ಹಾ.
ನನಗೆ ಹೆದರಿ ಇವರು ಹೇಳುದು, ಏ ಮಳೆ ಜೋರುಂಟು ಎಂತ ಮಾಡುದು, ಹೋಗುದಾ ಬೇಡವಾ ಅಂತ. ಹಾಗೆ ಹತ್ತು ಗಂಟೆ ಆಗಿದೆ ಹೊರಡುವಾಗ, ಹೋಗುದಾ ಬೇಡವಾ ಹೋಗುದಾ ಬೇಡವಾ ಅಂತ ಆಲೋಚನೆ ಮಾಡಿ ಮಾಡಿ ಮತ್ತೆ ಹೇಗೆ ಸಹ ಬುಕ್ ಎಲ್ಲ ಬರ್ದಾಗಿತ್ತಲ್ಲ, ಸೊ ಅದನ್ನು ಸುಮ್ಮನೆ ಇಟ್ಕೊಳ್ಳುದು ಯಾಕೆ ಹೇಗೆ ಸಹ ಅಂತ ಹೇಳಿ ಮತ್ತೆ ಬಂದದ್ದು. ಹಾಗೆ ನೋಡಿ
ಇವತ್ತು ರಜೆ ಎಲ್ಲ ಕೊಟ್ಟರಲ್ಲ, ಹಾಗೆ ಇನ್ನು ಮಳೆ ಬರ್ಲಿಕ್ಕಿಲ್ಲ.
ಶಿವಾನಿದು ಫೋಟೋ ಎಲ್ಲ ನೋಡಿ, ಮೊಮೆಂಟ್ ಎಲ್ಲ ಸಿಕ್ಕಿದೆ ಅವಳಿಗೆ. ಈಗ ಹೈಸ್ಕೂಲ್ ಅಲ್ಲ ನೀನು? ಪ್ರೈಮರಿಯಲ್ಲಿ ಎಲ್ಲ ಸಿಕ್ಕಿದ್ದು. ಸೆವೆಂತ್ ಇದಾ?
ಹ್ಮ್.
ಎಷ್ಟುಂಟು? ಒಂದು ಎರಡು ಮೂರು ನಾಲ್ಕು ಐದು ಉಂಟು, ಆರುಂಟು.
ಬೇರೆ ಬೇರೆ ಕ್ಲಾಸ್ ಇದ್ದು.
ಅದೇ ಬೇರೆ ಬೇರೆ ಕ್ಲಾಸ್ ಆದರೆ ಸಹ ಪ್ರತಿ ವರ್ಷ ತೆಗ್ದಿದ್ದಾಳೆ ಅಂತ ಆಯ್ತಲ್ಲ. ಹುಷಾರು ಮಾರೈತಿ, ಗುಡ್ ಆಯ್ತಾ. ನೀನು ಚಂದ ಮಾಡಿ ಎಂ ಬಿ ಬಿ ಎಸ್ ಮಾಡಲಿಕ್ಕೆ ಈಗಲೇ ಟ್ರೈ ಮಾಡಾಯ್ತಾ, ಈಗಲೇ ಟ್ರೈ ಮಾಡಬೇಕು ಮಾತ್ರ. ತಂಗಿ ಮಾಡಿದ ಚಿಪ್ಸ್ ಅಂತ ಇದು.
ಅಲ್ಲಪ್ಪ, ಅಂಗಡಿ ಇದ್ದು.
ಹೌದು ಹೇಳು ಮಾರೈತಿ, ಈ ಇದೆಲ್ಲ ನನ್ನ ತಂಗಿ ಮಾಡಿದಂತೆ.
ಅದು ನಾನು ಮಾಡಲಿಲ್ಲ, ಸುಮ್ಮನೆ ಸುಮ್ಮನೆ. ನಿನ್ನೆ ನಮ್ಮ ಅಲ್ಲಿ ಮನೆಯಲ್ಲಿ
ಏ ಶನಿವಾರ ತಿನ್ಬಾರ್ದು ಇವತ್ತು.
ಅದು ಪೂಜೆ ಇದ್ದು. ಶನಿವಾರ ಉಪವಾಸ ಇದ್ದಾರೆ.
ಅವರಿಗೆ ಮಂಡೆ ಹೆಚ್ಚಾಯ್ತು.
ಅದು ನಿನ್ನೆ ಶ್ರೀಚಕ್ರ ಪೂಜೆ ಇತ್ತು ಅವರ ಮನೆಯಲ್ಲಿ, ಅಲ್ಲಿ ಅಕಳ್ನ ಇಲ್ಲ.
ಹ್ಮ್ ಇದು ನನ್ನ ತಂಗಿ ಅತ್ತೆ ನೋಡಿ, ಇದು ಇಲ್ಲಿದಂತೆ ಇವರ ಇನ್ನೊಂದು ಆ ಕಡೆ ಒಂದು ಮನೆ ಉಂಟು, ಅಲ್ಲಿದು ಪೂಜೆದಂತೆ.
ಅಂಗಡಿದು ಚಿಪ್ಸ್ ಅಂಗಡಿದು ಒಂದು ಪೂರ ಕೋಡೆ ಪೂಜೆದು.
ಪಂಚರತ್ನ ಅಂತ ಹೆಸರು. ಇದರಲ್ಲಿ ತೆಂಗಿನಕಾಯಿ, ಬೆಲ್ಲ ಮತ್ತೆ ಎರಡು ಡ್ರೈ ಫ್ರೂಟ್ಸ್,
ಬಾದಾಮ್ ಮತ್ತೆ ಗೋಡಂಬಿ.
ಬಾದಾಮ್, ಗೋಡಂಬಿ, ದ್ರಾಕ್ಷಿ. ಸೂಪರ್ ಉಂಟು ನೋಡಿ. ಮೊನ್ನೆ ನೋಡಿ ಇವಳು ನಮಗೆ ಮದುವೆಯಲ್ಲಿ ಮಿಸ್ ಆದದಲ್ಲ, ನನ್ನ ತಂಗಿ ಒಬ್ಳು ಮಾತ್ರ ಮದುವೆಯಲ್ಲಿ ಇರಲಿಲ್ಲ, ಮತ್ತೆ ಎಲ್ಲರೂ ಸಹ ನಾವು
ಹೌದು, ನಿಮ್ದು ವಿಡಿಯೋ ನೋಡುವಾಗ ಶ ನಾನಿಲ್ಲ ನಾನಿಲ್ಲ ಅಂತ ಆಗ್ತಿತ್ತು ನಂಗೆ.
ಹಾಗೆ ಆಗುದು. ಕೆಲವು ಈ ಹತ್ರದ ಫಂಕ್ಷನ್ಗೆಲ್ಲ ನಾವು ಹೋಗೋದಿದ್ರೆ ನಮಗೆ ಮತ್ತೆ ಎಷ್ಟು ಬೇಸರ ಆಗ್ತದಲ್ಲ, ಎಲ್ಲದು ಸ್ಟೇಟಸ್ ಎಲ್ಲ ನೋಡಿ ಆಗುವಾಗ.
ಹ್ಮ್
ಒಂದು ಇವಳಿರ್ಲಿಲ್ಲ, ಮತ್ತೊಂದು ಮತ್ತೊಂದು ನನ್ನ ಕಸಿನ್ ಅವರು ಸಹ ಇರಲಿಲ್ಲ, ಅವರಿಗೆ ಸಹ ಇದಂತೆ ಡೆಂಗ್ಯೂ ಅಂತೆ, ಬೆಂಗಳೂರಿನವರು.
ಹ್ಮ್ ನಂಗೆ ಅವತ್ತು ಡೆಂಗ್ಯೂ ಗೊತ್ತಿಲ್ಲ, ಇಲ್ಲಿ ಮಳೆ ತುಂಬಾ ಹೇಳಿ ನಾ ಬರ್ಲಿಲ್ಲ.
ಅಲ್ಲ ನೀನು ಜ್ವರ ಅಂತ ಹೇಳ್ತಿದ್ಯಲ್ಲ ಹಿಂದಿನ ದಿವಸ ಹೇಳಿದಲ್ಲ.
ಹಿಂದಿನ ದಿವಸ ಇತ್ತು, ಮತ್ತೆ ಮರು ದಿವಸ ಇಲ್ಲಲ್ಲ, ಹೊರಡುದು ಅಂತ ಎಲ್ಲ ಪ್ಲಾನ್ ಆಗಿತ್ತು, ಮತ್ತೆ ಇಲ್ಲಿ ಮರ ಎಲ್ಲ ಬಿದ್ದು ಬರ್ಲಿಕ್ಕೆ ಆಗ್ಲಿಲ್ಲ.
ಹ್ಮ್ ಇಲ್ಲಿ ಎಲ್ಲ ಜೋರು ಬಿರುಗಾಳಿ, ಸುಂಟರ ಗಾಳಿ ಎಲ್ಲ ಬಂದಂತೆ, ಮತ್ತೆ ಇವಳಿಗೆ ಹೆದರಿಕೆ ಆಯ್ತಂತೆ ಹೊರಡ್ಲಿಕ್ಕೆ. ಹಾಗೆ ನೋಡಿ ಇವತ್ತು ನಿಮ್ಮ ತಂಗಿಯನ್ನು ಈ ರೀತಿಯಲ್ಲಿ ನೋಡ್ಬೇಕಾಯ್ತು, ಡೆಂಗ್ಯೂ ಪೇಷಂಟ್ ಆಗಿ.
ಈಗ ಹುಷಾರಾಯ್ತಲ್ಲ?
ಈಗ ನೋಡ್ಬೇಕಿನ್ನು ಹುಷಾರ. ಈಗ ಸ್ಟಾರ್ಟಿಂಗ್ ನಿನ್ನೆ ಗೊತ್ತಾದಷ್ಟೇ ನಂಗೆ ಡೆಂಗ್ಯೂ ಇದ್ದದ್ದು.
ಅಂದರೆ ಅಷ್ಟು ಬೇಗ ಕಡಿಮೆ ಆಗುದಿಲ್ವಾ?
ಒಂದು ತಿಂಗಳು ಬೇಕು.
ಹೌದಾ
ಪ್ಲೇಟ್ಲೆಟ್ಸ್ ಫುಲ್ ಅದು ಕರೆಕ್ಟ್ ಆಗುವ ತನಕ ಹೇಳಲಿಕ್ಕೆ ಆಗುದಿಲ್ಲ.
ಹೌದಾ?
ಒಂದು ವೇಳೆ ಪುನಃ ಪುನಃ ಡೌನ್ ಆಗ್ತಾ ಹೋದರೆ ನಾನು ಅಡ್ಮಿಟ್ ಆಗಬೇಕಾಗ್ತದೆ hospital ಗೆ.
ಯಬ್ಬಾ, ನಾನು ಖುಷಿಯಲ್ಲಿದ್ದೆ ಇವಳಿಗೆ ಇಷ್ಟ ಆಯ್ತಲ್ಲ ಅಂತ ಹೇಳಿ.
ಇಲ್ಲ, ಪ್ಲೇಟ್ಲೆಟ್ಸ್ ಈಗ ನಲ್ವತ್ತು ಸಾವಿರ ಹಾಗೆಲ್ಲ ಡೌನ್ ಆಗ್ತಾ ಹೋಗ್ತದಂತೆ.
ಹೌದಾ? ಯಬ್ಬಾ.
ಆಗ ಮತ್ತೆ ಅಡ್ಮಿಟ್ ಆಗಿ ಗ್ಲುಕೋಸ್ ಎಲ್ಲ ನಡೀಲಿಕ್ಕೆಲ್ಲ ಶಕ್ತಿ ಇರುವುದಿಲ್ಲ, ಹಾಗೆಲ್ಲ ಆಗ್ತದೆ ಫುಲ್.
ಓ, ಮತ್ತೆ ಅವರದ್ದು ಮದ್ದೆಲ್ಲ ಎಂತ ಸಹ ಇಲ್ವಾ ಅದಕ್ಕೆ?
ಯಾವ ಮದ್ದು ಸಹ ಇಲ್ಲ.
ಮತ್ತೆ ಗ್ಲೂಕೋಸಲ್ಲಿ ಹೇಗೆ ಅವರು ಸರಿ ಮಾಡೋದು?
ಗ್ಲುಕೋಸ್ ನಮಗೆ ಅಂದ್ರೆ ವೀಕ್ನೆಸ್ಗೋಸ್ಕರ ಕೊಡ್ತಾರೆ ಅಷ್ಟೇ.
ಮತ್ತೆ ಹೇಗೆ ಪ್ಲೇಟ್ಲೆಟ್ ಸರಿ ಆಗೋದು ಹೇಗೆ?
ಅಲ್ಲಿ ಸಹ ಇದನ್ನೇ ಇದ್ರದ್ದೇ ಎಕ್ಸ್ಟ್ರಾಕ್ಟ್ ಇದ್ದು ಟ್ಯಾಬ್ಲೆಟ್ ಕೊಡ್ತಾರೆ ಅಷ್ಟೇ.
ಓ
ಸ್ವಾತಿದ್ದು ಅತ್ತೆ ಹೋದ ಸರ್ತಿ ಕೆ ಎಂ ಸಿಯಲ್ಲಿ ಇದ್ರಂತೆ. ಅವರಿಗೆ ಅಲ್ಲಿ ಹಾಸ್ಪಿಟಲಲ್ಲೇ ಇದ್ರ ರಸವನ್ನು ಕೊಡ್ತಿದ್ದರಂತೆ ಡಾಕ್ಟರ್ನವರು.
ಹೌದಾ?
ಪಪ್ಪ ಹೇಳಿದ್ದು.
ಹಾಂ, ಇಲ್ಲಿ ನೋಡಿ ಶಿವನಿದ್ದು ಕ್ರಮ ಎಲ್ಲ ನೋಡಿ. ಎಂತ ಇದು?
ಕುಂಕುಮ.
ನನಗೆ ಕೊಟ್ಟಾಗೆ ಕಾಣ್ತದೆ ಅಲ್ಲಿ.
ಇದು ಯಾವ ಸೀರೆಗೆ ಆಗ್ತದೆಯಾ?
ಅದೇ ಸಾಧಾರಣ ಯಾವ್ದು ಪ್ಲೇನ್ ಸಾರಿ ಎಲ್ಲ ಇತ್ತಲ್ಲ
ನಮಸ್ಕಾರ ನಮಸ್ಕಾರ ಅಂತಾರ.
ಹ್ಞೂ,
ಸ್ಟಿಚ್ ಮಾಡಿಸಿ ಒಳ್ಳೆ ನಿಲ್ತದೆ ಇಲ್ವ ಯಾರಿಗೂ.
ನಿಲ್ಬೋದು, ಆದರೆ ನನಗೆ ಒಂದು ಅಭ್ಯಾಸವೇ ಇಲ್ಲ ಅಂತ. ಈಗ ದುಡ್ಡು ಸಹ ಇಟ್ಟಿದ್ದಾಳೆ ಮಾರ್ರೆ, ಐಡಿಯಲ್ಲಿಗೆ ಹೋಗುದಾ ಅಂತ ಹೊತ್ತಾಯ್ತು.
ಐಡಿಯಲ್ಗೆ ಹೋಗುವಷ್ಟು ಇರ್ಲಿ, ಐಡಿಯಲ್ಗೆ ಹೋಗುವಷ್ಟು ಇರ್ಲಿಕ್ಕಿಲ್ಲ ಅದರಲ್ಲಿ.
ದುಡ್ಡೆಲ್ಲ ಎಂತದಕ್ಕೆ, ಒಬ್ಬರಿಗೆ ಸಾಕು. ಆಯ್ತು, ಹುಷಾರಾಗಾಯ್ತಾ?
ಒಬ್ಬರಿಗೂ ಸಾಕಾಗ್ಲಿಕ್ಕಿಲ್ಲ.
ಏಯ್ತಿನಿಂದ ಟೆಂತಿನವರೆಗೆ ಸಹ ಟಾಪ್ ಒನ್, ಟಾಪ್ ಟೆನ್ನಲ್ಲಿ ಒನ್ ಅಲ್ಲ, ಟಾಪ್ ಒನ್.
ಹ್ಮ್
ಎಂತ ನಗಡುದೆಂತ? ಆಯ್ತು ಹೇಳು, ಆಯ್ತು ಹೇಳು.
ಆಯ್ತಾಯ್ತು.
ಈ ವಿಡಿಯೋ ತೋರಿಸ್ತೇನೆ ನಿಮಗೆ ನಾವೊಂದು ಮಂತ್ ಇಯರ್ ಎಂಡ್ ಆಗುವಾಗ.
ಈ ಮಂತ್ ಸ್ಟಾರ್ಟಿಂಗಲ್ಲಿ ನನ್ನ ತಂಗಿಯವರೆಲ್ಲ ತಿರುಪತಿಗೆ ಹೋಗಿದ್ರು ನೋಡಿ, ಅಲ್ಲಿದ್ದು ಪ್ರಸಾದ ಇದು.
ತಂಗಿ ಮನೆಗೆ ಬಂದು ತಿರುಪತಿ ಎಂತ ವೆಂಕಟರಮಣ ದೇವರು, ವೆಂಕಟರಮಣ ದೇವರ ಪ್ರಸಾದ ಸಹ, ಶ್ರೀನಿವಾಸ ದೇವರು, ತಿರುಪತಿಯ ಶ್ರೀನಿವಾಸ ದೇವರ ಪ್ರಸಾದ ಸಹ ಸಿಕ್ಕಿತು ನೋಡಿ ನಿಮಗೆ ಸಹ, ಎಲ್ಲರಿಗೆ ಸಹ ತಕೊಳ್ಳಿ. ಹ್ಮ್ ನಂದು ಅಮ್ಮ ಅಪ್ಪ ಎಲ್ಲ ಉಂಟಲ್ಲ ಇಲ್ಲೇ ಇದ್ದದ್ದು ಗೊಳಿ. ನನ್ನ ಅಪ್ಪ ಇದರ ಮೇಲೆ ಹೋಗಿ ಅಲ್ಲಿ ಮಲಗ್ತಾ ಇದ್ರು, ಗುಡು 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 ಅಂತ ಹೋಗುದು. ಮತ್ತೆ ಬೆಳಿಗ್ಗೆ ಬಂದು ಓ ಇಲ್ಲಿ ಕೂತ್ಕೊಂಡು ಅರ್ಚನಾ ಕಾಫಿ ಕೊಣಯ ಅಲ್ಲ, ಒಂದು ಏಳು ಗಂಟೆಗೆ ಎದ್ದು ಬಂದು ಅವರಿಗೆ ವಾಯ್ಸ್ ಇರಲಿಲ್ಲ, ಆದರೆ ಸಹ ಇಲ್ಲಿ ಎಷ್ಟು ಒಂದು ಹದಿನೈದು ದಿವಸ ಇದ್ರ ಅಂತಲ್ಲ
ಮತ್ತೆ ರಿಸಲ್ಟ್ ನಿಂಕುನು ಇದು ಫಸ್ಟ್ ಇಯರ್ ಸೆಕೆಂಡ್ ಫಸ್ಟ್ ಇಯರ್ದು ಉಮೇನ ಗೊತ್ತಾ ಅಂತ ಕಾರ್ತಿಕ್ನು ಇದೆ ನಿಂಕುಲು ಎರಡು ಸೆಮ್ ಆನತ ಐದು
ಹ್ಮ್.
ನಾನು ಬರುವಾಗ.
ಐಕೆ ರಿಸಲ್ಟ್ ಬರ್ಪುದ್ಯಾ ಸೆಕೆಂಡ್ ಇಯರ್
ರಿಸಲ್ಟ್ ಮಾರ್ಕ್ಸ್ ಅಂಚಿನ ಸಿ ಜಿ ಪಿ.
ಮತ್ತೆ ನನ್ನ ಅಮ್ಮ ಉಂಟಲ್ಲ ಇಲ್ಲೇ ಇದ್ದದ್ದು, ಇಲ್ಲಿ ಮಲಗಿಕೊಂಡಿದ್ರು.
ಮಾರ್ಕ್ ಅದೇ ಅದೇ ಇಂಚು ಆಯ್ನಲ್ಲ ಮತ್ತ
ಹಾಂ, ಸಿ ಜಿ ಪಿ
ಈಗ ಕಾಣುದಿಲ್ಲ ಕತ್ತಲೆಗೆ. ಇಲ್ಲಿ ಸಹ ಅಮ್ಮ ಸಹ ಹಾಗೆ, ಇಲ್ಲಿ ತುಂಬ ಸಮಯ ಇದೆ. ಇವಳೊಂದು ಎಷ್ಟು ಕಷ್ಟ ಬಂದಿದ್ದಾಳೆ. ನಾನಾಗ ಜಾಬಿಗೆ ಹೋಗ್ತಾ ಇದ್ದೆ.
ಅವೆ ಜನ ಉಂಡುಗೆನೆ ಅದೇ
ನನ್ನ ಅಮ್ಮನಿಗೆ ಫಸ್ಟಿಗೆ
ಅವು ಸಿ ಜಿ ಪಿ ಅವು
ಏತಾಪರು ಅವು ಏತಾಪರುಡಿಗೆರೆ
ಇದು ಶುಗರ್ ಜಾಸ್ತಿ ಆಗಿ ಒಂದು ಕಾಲು ಇದಾಯ್ತು ಅವರಿಗೆ.
ಐನೂರು ಏರ್ನಗೆ ಐನೂರು.
ಎಂತ ಎಂತ ದಾದ
ಒಮ್ಮೆ ಆಜಿ ಐಕಾಲ ಪೂಜೆ ನೇರ್ಪುನ ಆಜಿ ಸಾಧ್ಯ ಒಂಜಿ ಎತ್ತ ಎಣ್ಮ ಒಯ್ನ ತಬ
ಕಾಲಲ್ಲಿ ಗ್ಯಾಂಗ್ರೀನ್ ಆದದ್ದು. ಆಗ ಇವಳು ಕರ್ಕೊಂಡು ಬಂದು ಇಲ್ಲಿ ಟ್ರೀಟ್ಮೆಂಟ್ ಎಲ್ಲ ಮಾಡಿದ್ದಮ್ಮ. ಆಗ ಒಂದು ಕಾಲು ತೆಗಿಬೇಕು ಅಂತ ಹೇಳಿದ್ರು ಆಯ್ತಾ. ಆಗ ಸ್ವಲ್ಪ ದಪ್ಪ ಸಹ ಇದ್ರು.
ಮಾರ್ಕ್
ಆ ಕಾಲು ಕಟ್ಟಾದ ಟೈಮಲ್ಲಿ ಉಂಟಲ್ಲ ಇವಳೊಬ್ಬಳೆ ಅಂತ. ಇಲ್ಲಿ ಅವರಿಗೆ ಈ ಪ್ಲೇಸಲ್ಲಿ ಬೆಡ್ ಎಲ್ಲ ನಾವು ಇವಳೆಲ್ಲ ಹಾಕಿ ಕೊಟ್ಟಿದ್ಲು. ಒಂದು ಎಂತ ಹೇಗೆ ಭಂಗ ಬಂದಿದ್ದಾಳೆ ಅಂತ ದೇವರಿಗೆ ಗೊತ್ತು. ನನಗೆ ಈಗ ಸಹ ಇಮ್ಯಾಜಿನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಒಂದು ಕಾಲು ಕಾಲು ಫಿಕ್ಸ್ ಆಗಬೇಕಷ್ಟೆ. ಅದಕ್ಕೆ ಪುನಃ hospital ಇಗೆ ಹೋಗಿ ಮೆಷರ್ಮೆಂಟ್ ತೆಗೆದು ಅದು ಫಸ್ಟ್ ಇದು ಗುಣ ಆಗಬೇಕಲ್ಲ ಅದಕ್ಕೆ ಅಲ್ಲ.
ಕಾಲೇಜ್ ಅವು ಮಾರ್ಕ್
ದಿನ ಅದಕ್ಕೆ ಡ್ರೆಸ್ಸಿಂಗ್ ಮಾಡ್ಲಿಕ್ಕೆಲ್ಲ ಹೋಗ್ತಿತ್ತ.
ಹಾಂ, ಒಂದು ಒಂದು ತಿಂಗಳು hospital ಲ್ಲಿ ಇದ್ರ ಅಂತಲ್ಲ.
ಹ್ಮ್.
ಹಾಗೆ ಒಂದು ತಿಂಗಳುಂಟಲ್ಲ ಇವಳು ಇಲ್ಲಿಂದ food ತಕೊಂಡು ಹೋಗುದು ಒಬ್ಬಳೇ ಹೇಗೆ ನಿಭಾಯಿಸಿದ್ಲು ನನಗೆ ಅದನ್ನು ಇಮ್ಯಾಜಿನ್ ಮಾಡಲಿಕ್ಕೆ ಸಹ ಸಾಧ್ಯ ಇಲ್ಲ.
ಅವಳಾಗಿ ಹೇಳ್ತಿದ್ದೇನೆ ಉಳ್ಳು ಸಿಗ್ತದೆ ಚಾಲು.
ನನಗೆ ಮತ್ತೆ ಹಾಗೆ ಬರಲಿಕ್ಕೆ ಸಹ ಆಗ್ತಿರ್ಲಿಲ್ಲ. ನಾನು ಅಂದರೆ ನಮ್ಮ ಸಿಚುವೇಶನ್ ಆಗಿತ್ತು ಅಲ್ಲಿ, ಜಾಬ್ ಇಲ್ಲದಿದ್ದರೆ ಹಾಗೆ. ಮತ್ತೆ ಆ ಒಂದು ಕಾಲು ಇಟ್ಕೊಂಡುಂಟಲ್ಲ ಅವರನ್ನು ಸ್ನಾನ ಮಾಡಿಸುದು ಎಲ್ಲ ಇವಳು ಹೇಗೆ ಮಾಡಿದ್ಲು ಅಂತ ನನಗೆ ಗೊತ್ತಿಲ್ಲ ಮಾತ್ರ. ಲಾಸ್ಟಿಗೆ ಆಗುವಾಗ ಮತ್ತೆ ಅಲ್ಲ ನಾನು ಬಂದದ್ದು. ಅದರ ನಂತರ ಇದ್ರಲ್ಲ ತುಂಬ ವರ್ಷ.
ಹೌದು, ಆಮೇಲೆ ಅದು ಲಾಸ್ಟಿಗೆ ಬಂದದ್ದು.
ಹೌದು, ನನ್ನ ನನ್ನ ಮಗನ ಉಪನಯನದ ಟೈಮಲ್ಲಿ ಮತ್ತೆ ಇವಳ ಇಲ್ಲಿಂದ ಕರ್ಕೊಂಡು ಬಂದದ್ದು. ಆ ಟೈಮ್ಗೆ ಹೇಗಾದರೂ ಅವರಿಗೆ ಕಾಲೆಲ್ಲ ಫಿಕ್ಸ್ ಮಾಡಬೇಕು ಅಂತ ಹೇಳಿ ಇವಳು ಎಷ್ಟೆಲ್ಲ ಪುಡೇರಿ ಮತ್ತೆ ಕಾಲು ಫಿಕ್ಸ್ ಮಾಡಿ ಕರ್ಕೊಂಡು ಬಂದದ್ದು. ಆಗ ಅವರಿಗೆ ನಡಿಲಿಕ್ಕೆ ಸಹ ಹೆದರಿಕೆ ಆಗ್ತಿತ್ತು, ಅದು ಆರ್ಟಿಫಿಷಿಯಲ್ ಕಾಲಿಟ್ಟೆಲ್ಲ ಹಾಗೆ ಅಲ್ಲ.
ಹ್ಮ್. ಅದು ನಡೀಲಿಕ್ಕೆ ಕಲ್ತದ್ದು ನಿಮ್ಮ ಮನೆಯಲ್ಲಿ. ಇಲ್ಲಿ ವಾಕರ್ ಹೀಗೆ ಹಿಡಿದು ನಡೀತಿದ್ರು.
ಹಾಂ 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 ಹಾಂ
ಇಲ್ಲೆಲ್ಲ ಜನ ಇರ್ತಾರಲ್ಲ, ನಾಚಿಕೆ ಆಗ್ತದೆ. ನಿಮ್ಮ ಮನೆಯಲ್ಲಿ ಯಾರು ಇರ್ಲಿಲ್ಲ, ನೀನು ವಾಪಸ್ ಬರ.
ಹಾಂ ಅವರು ಉಪನಯನ ಕಳೆದು ನಿಂತ್ರ ಅಲ್ಲಿ ಮತ್ತೆ.
ಅಲ್ಲ, ಅದ ನೆಕ್ಸ್ಟ್ ಪುನೊಮ್ಮೆ ಆವತ್ತು ಸೀದಾ ಬಂದಿದ್ದೇವೆ ನಾವು ಕರ್ಕೊಂಡು.
ಹೌದಲ್ಲ, ಹಾಂ, ಅದು ಕಾಲು.
ಇನ್ನೊಮ್ಮೆ ಬಂದದ್ದು ಕಾಣ್ಬೇಕು. ಆಗ ಈ ಗೋಡೆಯಿಂದ ಆ ಗೋಡೆಗೆ ಕೈ ಬಿಟ್ಟು ನಡೀಲಿಕ್ಕೆಲ್ಲ ಪ್ರಾಕ್ಟೀಸ್ ಮಾಡ್ತಿದ್ದದ್ದು.
ಹಾಂ ಹೌದು, ಅವರಿಗೆ ಆಗ ತುಂಬ ಹೆದರಿಕೆ ಆಗ್ತಿತ್ತು, ಬಿ ಬಿದ್ದರೆ ಬಿದ್ದರೆ ಅಂತ ಹೇಳಿ. ಹಾಗೆ ಇದೆಲ್ಲ ಕತೆ ಹೇಳಲಿಕ್ಕೆ ಹೋದರೆ ಅಲ್ಲ, ಇವಳು ಮಾತ್ರ ನಿಜವಾಗಿ ಸಹ ಗ್ರೇಟ್ ಆಯ್ತು. ಇಷ್ಟು ಇವಳಷ್ಟು ಧೈರ್ಯ ಮಾತ್ರ ನನಗಿಲ್ಲ. ಅಂದರೆ ಹುಷಾರಿಲ್ಲದವರನ್ನು ನೋಡಿಕೊಳ್ಳಿಗೆಲ್ಲ ಅಷ್ಟು ಇದು ಬೇಕು ಒಬ್ಬರಿಗೆ.
ಎಂತ ಈಗ ಎನಿಸುವಾಗ ನಂಗೆ ಸಹ ಹೇಗಾಗಿದೆ ಏನಪ್ಪ ಅಂತ ಆಗ್ತದೆ ಒಮ್ಮೊಮ್ಮೆ ಎನಿಸುವಾಗ ಆ ದಿನ.
ಹಾಗೆ ಅದು. ಸೊ ತುಂಬ ಕೆಲಸ ಮಾಡಿದ್ದಾಳೆ. ಇಲ್ಲಿಗೆ ಬರುವಾಗ ಬರುವಾಗ ಅದು ನೆನಪಾಗ್ತದೆ ಎಷ್ಟು ಸಮಯ ಇಲ್ಲಿ ಇದ್ರು ಅಂತ ಹೇಳಿ. ಹಾಗೆ ಸೊ ಈಗ ನಾವು ತಂಗಿ ಮನೆಯಿಂದ ತಂಗಿಯನ್ನು ಎಲ್ಲ ನಾವು ಬೀಳ್ಕೊಡ್ತಾ ಎಂತ ಹೇಳುದು, ನಾವು ಹೊರಡ್ತಾ ಇದ್ದೇವೆ. ನಾನು ಬೀಳ್ಕೊಡು ಅಂತ ಹೇಳ್ತಾ ಇದ್ದೇನೆ.
ಹೌದು, ನಾನು ಬೀಳ್ಕೊಡೋದು ಹೊರಡಿ ಅಂತ.
ತಂಗಿ ನಮ್ಮನ್ನು ತಿರುಪತಿಯ ಲಡ್ಡು ಪ್ರಸಾದ ಎಲ್ಲ ಕೊಟ್ಟು ಬೀಳ್ಕೊಡ್ತಾ ಇದ್ದಾಳೆ. ಸೊ ನಿಮಗೆ ಸಹ ಎಲ್ಲ ಪ್ರಸಾದ. ನೀನು ಅಂಗಡಿಗೆ ಹೋಗುದು
ನೋಡಿ, ಟೈಮ್ ಇದ್ರೆ ಹೋಗಿ.
ಇನ್ನೊಮ್ಮೆ ಬರುವ, ನೀನು ಇರುವಾಗಲೇ ಹೋಗುವ. ಅಂಗಡಿಯ ಓನರ್ ಇಲ್ಲದೆ ಹೇಗೆ ಹೋಗುದು?
ಅಂತ.
ಈಗಳಿ ಶಿವಾನಿಯ ನಾಯಿ ಬ್ರೌನಿ ಬ್ರೌನಿ
ಇಂಚನೆ ಕೂತಮ್ಮ.
ಎಂಕು ಪಾತೆರಂತ ಕುಳ್ಳುಂಡ ಸರಿ ಪತ್ತಿ ಅಂಕುಣ ಮುದ್ದೆಲೆಡೆ
ಪಂಚಾಯತಿಗೆ ಪಂಚಾಯತಿಗೆ ಕೇಳೋಣ.
ಪೋಪ್ ಮಂದಿ ಇದ್ದಿ
ಬ್ರೌನಿ
ಪೋಜೆ
ಬಾರಿ ಇದು ಮಾತಾಡ್ಲಿಕ್ಕೆ ಬರುದಂತೆ ಹೀಗೆ ಕೂತ್ಕೊಂಡು.
ನಾನು
ಹೌದಾ ಬ್ರೌನಿ?
ಅವ್ರು ಪೋತು ಕುಳ್ಳುನಗೆರ
ಬಾಕಿ ಆಗ್ತದ ಆಯ್ತಾ?
ಆಕೈ
ಅದು ಬಾಕಿ ಆಗ್ತದ
ಯಾಂದ ಲೀಲನ ಕೈಟು
ಆಕೈ
ಚೀಲ.
ಆತನ ಮಮತಾ ಬಂಡಲ್ಗೆರೆ ಲೀಲಾ ಕೊಂಚ ಉಮ್ಮ ಕೊಂಡು
ಏನಂದು?
ಬ್ಯಾಗ್.
ಓಯ್, ಚೀಲ ಬತ್ತೊಂದ್ರೆ. ಓಕೆ, ನಾವೀಗ ಹೊರಡ್ತಾ.
ಕುಳ್ಳುಡ ಟಿವಿ.
ಚಿಕ್ಕಮ್ಮೆ ಬತ್ತು ಕುಳ್ಳಿ ಕುಳ್ಳೆ ಬಾರ್ಬೇಕು.
ಇಲ್ಲಿ ನೋಡಿ, ಇದು ದೊಡ್ಡ ಪಂಚಾತಿಗೆ ರಾಣಿ, ಪಂಚಾತಿಗೆ ರಾಣಿ ಅಂತೆ ಬ್ರೌನಿ. ನೋಡಿ, ಸ್ಮೈಲ್ ನೋಡಿ. ಬ್ರೌನಿ, ಏ ಬ್ರೌನಿ, ಸೆಕೆಂಡ್ ಸೆಕೆಂಡ್ ಮಾಡು. ಕೆಬಿಗೆ ಅಲ್ಲ ಕಂಪುಣ.
ನಮ್ಮದು ಹೊರ
ಬಾಯ್ ಬಾಯ್.
ಬಾಯ್.
ಬಾಕ್ಸ್ ನೋಡಿ.
ಇದು ನೋಡಿ, ಇಲ್ಲಿ ನನ್ನ ತಂಗಿದು ಅಗರಬತ್ತಿ ಫ್ಯಾಕ್ಟ್ರಿ ಎಲ್ಲ, ಅಗರಬತ್ತಿ, ಕರ್ಪೂರ ಮತ್ತೆ ಎಂತೆಲ್ಲ ಉಂಟು.
ಒಳಗೆಲ್ಲ ಹೊಸ ಹೊಸ ಮಿಷಿನ್ ಎಲ್ಲ ಉಂಟು ಪ್ಯಾಕಿಂಗ್ ಇದ್ದೆಲ್ಲ.
ಹೌದಾ? ಶೇ, ಇನ್ನೊಂದು ಸತಿ ಬಂದು ವಿಡಿಯೋ ಮಾಡುವ, ಹೇಗೆ ಊದುಬತ್ತಿ ತಯಾರಿಸುದು ಅಲ್ಲ, ಕರ್ಪೂರ ಹೇಗೆ ಮಾಡೋದು, ಮತ್ತೆ
ಕರ್ಪೂರ ಪ್ಯಾಕಿಂಗ್ ಇದ್ದು ಕರ್ಪೂರ ಮಾಡುವ ಮಿಷಿನ್ ಎಲ್ಲ ಉಂಟಂತೆ.
ಮತ್ತೆ ಬೇರೆ ಎಂತ ಉಂಟು,
ಮತ್ತೆಲ್ಲ ಕೈಯಲ್ಲಿ ಹ್ಯಾಂಡ್ ಮೇಡ್.
ಲೋಬಾನ ಅದೆಲ್ಲ.
ಅದೆಲ್ಲ ಹ್ಯಾಂಡ್ ಮೇಡ್, ಅದೆಲ್ಲ ಬರುವುದಿಲ್ಲ.
ಇನ್ನೊಮ್ಮೆ ಬರುವಾಗ ಪುರ್ಸೊತ್ತಲ್ಲಿ ಮಾಡುವ.
ಚಾದ ಮಾರೈತಿ ನಿನ್ನ.
ಬಾಯ್ ಬಾಯ್ ಬಾಯ್. ಈ ಎದುರು ಯಬಾ ನಾಮ ನಾಮಶಿಲ ಬ್ರೌನಿನೊಂಜಿ ನಾಮಶಿಲ ಪೊಲ್ಲು ನಾಮ ಬಾರಿ ಕೊಂಡಾಟ ಅದ. ಎಂತ್ಯ ಕೊಳ್ಳು ಕೊಳ್ಳು ಕೊಳ್ಳು, sit down sit down sit down sit down Brownie.
ಈ ಉಳ್ಳ ನಮ್ಮೂರು.
ಅವೇ ಅವಳೊಂದು ಗಾಡಿ ಅಂತ ನವೀನ ಬರ್ತಾನ ಅಂತ ಈ ಜನ ಕೂಡ ಬರ್ತಾರೆ.
Good. ಇದು ನೋಡಿ ನನ್ನ ತಂಗಿಯ ತೋಟ ಎಲ್ಲ ನೋಡಿ, ತೆಂಗಿನ ಮರ ಎಲ್ಲ. ಇಲ್ಲಿ ಸಹ ನವಿಲೆಲ್ಲ ಬೇಕಾದಷ್ಟುಂಟು. ಇದು ಮೊನ್ನೆದು ಗಾಳಿಗೆ ಅಂತೆ ತೆಂಗಿನ ಮರ ಬಿದ್ದದ್ದು, ಮದುವೆ ದಿವಸವೇ. ಇಲ್ಲಿ ಕುಂಕುಮ ಎಲ್ಲ ಇಡ್ತಾರೆ, ಕುಂಕುಮದ ಗೋಡೌನ್ ಅವರದು. ಇಲ್ಲಿ ನೋಡಿ ದೂರ ಒಂದು ದೊಡ್ಡ ಫ್ಲ್ಯಾಟ್ ಉಂಟು.